ಅಲ್ಲಿ ಒಂದು ಜ್ಞಾನದ ಬೆಳಕನ್ನು, ಅರಿವಿನ ಎಳೆಗಳನ್ನು ತುಂಬುವಂಥ ಧರ್ಮಸಭೆ ಇದು. ಇದು ಬೇಕು. ಶತಶತಮಾನಗಳಿಂದ ಈ ನೆಲದ ಋಷಿಗಳು, ಜ್ಞಾನಿಗಳು ಇದನ್ನು ಮಾಡ್ತಾ ಬಂದಿದ್ದಾರೆ. ಮನುಷ್ಯನಿಗೆ ಅರಿವು, ಜ್ಞಾನ ಬಹಳಷ್ಟು ಮುಖ್ಯ. ನೀವು ನೋಡಿ, ನೀವೆಲ್ಲ ಆರ್ ಸಿ ಸಿ ಹಾಕ್ತೀರಿ ಮನೆಗೆ, ಕಬ್ಬಣಕ್ಕ ರೊಕ್ಕ ಕೊಟ್ಟು ತಂದಿರ್ತೀರಿ, ಜಿಂದಾಲ್ ಕಬ್ಬಣ ತಂದಿರ್ತೀರಿ, ಎ ಸಿ ಸಿ ಸಿಮೆಂಟ್ ತಂದಿರ್ತೀರಿ, ಕಂಕರ್ ತರ್ತೀರಿ, ಎಲ್ಲ ಮಿಕ್ಸ್ ಮಾಡಿ ಕಾಂಕ್ರೀಟ್ ಹಾಕ್ತೀರಿ. ಕಬ್ಬಣಕ್ಕೆ ರೊಕ್ಕ ಕೊಟ್ಟು ತಂದಿರಿ, ಸಿಮೆಂಟಿಗೆ ರೊಕ್ಕ ಕೊಟ್ಟು ತಂದಿರಿ, ಕಂಕರಿಗೆ ರೊಕ್ಕ ಕೊಟ್ಟು ತಂದು ಆರ್ ಸಿ ಸಿ ಹಾಕ್ತಿರಲ್ಲ, ಆ ಆರ್ ಸಿ ಸಿಗೆ ನೀವು ಎಷ್ಟು ರೊಕ್ಕ ರೊಕ್ಕ ಖರ್ಚು ಮಾಡ್ರಿ, ಆದ್ರೆ ಪುಕ್ಕಟೆ ಇರುವಂಥ ನೀರಿನ ಕ್ಯೂರಿಂಗ್ ಆಗದೆ ಇದ್ರೆ ಆರ್ ಸಿ ಸಿ ಕ್ರ್ಯಾಕ್ ಬಿಡಕ್ಕೆ ಶುರು ಮಾಡ್ತದೆ. ನೀರಿನಿಂದ ಕ್ಯೂರಿಂಗ್ ಆಗಲಿಲ್ಲ ಅಂದ್ರೆ ಆರ್ ಸಿ ಸಿ ಕ್ರ್ಯಾಕ್ ಬರ್ತೈತಿ. ಶರಣರ ಸಂತರ ಮಾತಿನಿಂದ ನಮ್ಮ ಜೀವನ ಕ್ಯೂರಿಂಗ್ ಆಗದೆ ಇದ್ರೆ ಸಂಸಾರನೂ ಕ್ರ್ಯಾಕ್ ಬರಕ್ಕೆ ಶುರು ಆಗ್ತೈತಿ. ಇದಕ್ಕೊಂದು ಸ್ವಲ್ಪ ಕ್ಯೂರಿಂಗ್ ಬೇಕಾಗ್ತದೆ. ಒಳ್ಳೆಯ ಮಾತುಗಳ ಒಳ್ಳೆಯ ಮಾತುಗಳು ಸದಾ ಆತ್ಮ ಜಾಗೃತಿಯನ್ನು ಮಾಡ್ತವೆ ಮನುಷ್ಯ. ಒಂದು ಕೆಟ್ಟ ವಿಚಾರ ಜೀವನವನ್ನೇ ಹಾಳು ಮಾಡ್ತದೆ, ಒಂದು ಒಳ್ಳೆಯ ವಿಚಾರ ಜೀವನವನ್ನೇ ಪುನರುಜ್ಜೀವನಗೊಳಿಸ್ತದೆ. ಈಗೊಂದು ಗಿಡ ಇರ್ತದೆ, ಗಿಡ ಒಂದು ಗಿಡ ಅದು ಒಂದು ಲಕ್ಷ ಕಡ್ಡಿ ಪೆಟ್ಟಿಗೆ ಕಡ್ಡಿ ಬೆಂಕಿ ಕೊರೀತಿರಲ್ಲ, ಒಂದು ಗಿಡ ಇರ್ತದೆ, ಗಿಡ ಒಂದು ಲಕ್ಷ ಕಡ್ಡಿಗಳಿಗೆ ಜನ್ಮ ಕೊಡುತ್ತದೆ. ಆದರೆ ಒಂದು ಬೆಂಕಿ ಕಡ್ಡಿ ಒಂದು ಲಕ್ಷ ಗಿಡಗಳನ್ನೇ ಸುಟ್ಟು ಹಾಕಿ ಬಿಡುತ್ತದೆ ಅದು. ಅಂದ್ರೆ ಒಂದು ಕೆಟ್ಟ ವಿಚಾರ ನಮ್ಮ ಜೀವನವನ್ನೇ ಸುಟ್ಟು ಹಾಕ್ತದೆ. ಅದು ಪರಮಾರ್ಥವೇ ಇರಲಿ, ಪ್ರಪಂಚವೇ ಇರಲಿ, ಸದಾ ಸದಾ ಚಲೋ ವಿಚಾರಗಳು, ಮನಸ್ಸಿಗೆ ಮುದ ನೀಡುವಂಥ ವಿಚಾರಗಳು ಇರ್ತಿರ್ಬೇಕು. ಬರೇ ಪರಮಾರ್ಥ ಅಷ್ಟೇ ಅಂತಲ್ಲ, ನೀವು ಪ್ರಪಂಚಕರಿರ್ತೀರಿ, ಪ್ರಪಂಚದೊಳಗೂ ಸಹಿತ ಸದಾ ಸದಾ ಒಳ್ಳೆಯ ವಿಚಾರಗಳು ತೂರು ತೂರಿ ಬರ್ತಿರ್ಬೇಕು. ಅಂದ್ರೆ ಸಂಸಾರ ರುಚಿ ಇರ್ತೈತೆ ಅದು. ಹೆಂಡತಿ ಗಂಡನಿಗೆ ಕೇಳಿದ್ಲಂತ, ಅಲ್ರಿ ನೀವು ಮದುವೆ ಆಗೋದಕ್ಕಿಂತ ಮುಂಚೆ ಎಂಗೇಜ್ಮೆಂಟ್ ಆತು, ಇನ್ನೂ ಮದುವೆ ಆಗಿದ್ದಿಲ್ಲ. ಅವಾಗ ನನ್ನ ಹುಟ್ಟು ಹಬ್ಬಕ್ಕೇನು ಗಿಫ್ಟ್ ಕೊಡಿಸ್ತಿದ್ರಿ, ಹೋಟೆಲಿಗೆ ಕರ್ಕೊಂಡು ಹೋಗ್ತಿದ್ರಿ, ಹಿಂದೆ ಗಾಡಿ ಮೇಲೆ ಕುಂದರ್ಸ್ಕೊಂಡು ಅಡ್ಡಾಡ್ತಿದ್ರಿ. ಮದುವೆ ಆದಮೇಲೆ ಇವು ಯಾವ ಒಂದು ಕಾಣುವಲ್ವಲ್ಲ ಅಂದ. ಅವಾಗ ಗಂಡಂದ, ಹುಚ್ಚಿ, ಪ್ರಚಾರ ಎಲೆಕ್ಷನ್ಗಿಂತ ಮೊದಲಿರ್ತೈತಿ, ಎಲೆಕ್ಷನ್ ಆದಮೇಲೆ ಪ್ರಚಾರ ಇರೋದಿಲ್ಲ ಅಂತ. ಸುಮ್ಮನೆ ಒಂದು ಸಣ್ಣ ವಿಚಾರ ಒಂದು ಪ್ರಪಂಚದೊಳಗೆ ಸಂತೋಷವನ್ನು ತುಂಬುತ್ತದೆ. ರಾನೆ ಡೆಕಾರ್ಟ್ ಅಂತ ಒಬ್ಬ ಪಾಶ್ಚಿಮಾತ್ಯ ಚಿಂತಕ ಇದ್ದ. ರಾನೆ ಡೆಕಾರ್ಟ್ ಹೇಳ್ತೇನೆ, I think therefore I am, I think therefore I am, I am because I am thinking. ಒಬ್ಬ ಮನುಷ್ಯ ಜೀವಂತ ಅದಾನ ಅಂತ ಅನ್ನುವುದಕ್ಕ ಲಕ್ಷಣ ಏನು ಅಂದ್ರೆ ಉಸಿರಾಡಿಸುವುದಲ್ಲ, ಅವನೊಳಗೆ ಒಳ್ಳೆಯ ವಿಚಾರಗಳಿದ್ದರೆ ಅವ ಜೀವಂತದಾನ ಅಂತ ರಾನೆ ಡೆಕಾರ್ಟ್ ಹೇಳ್ತಾನೆ. ಮನುಷ್ಯನಿಗೆ ಒಳ್ಳೆಯ ವಿಚಾರಗಳು. ಹನ್ನೆರಡನೆಯ ಶತಮಾನ ಇತ್ತು. ಶರಣರು ಎಲ್ಲೆಲ್ಲಿಂದ, ಗುಜರಾತದಿಂದ ಆದಾಯ ಬಂದ, ಅಫ್ಘಾನಿಸ್ತಾನದಿಂದ ಶರಣರು ಬಂದರು, ಕಾಶ್ಮೀರದಿಂದ ಬಂದರು. ಯಾಕೆ ಬಂದ್ರು ಅವರೆಲ್ಲ? ಅಲ್ಲೇನೇನ್ರ ಫ್ರೀ ಸ್ಕೀಮ್ಗಳಿದ್ವ ಹನ್ನೆರಡನೇ ಶತಮಾನದೊಳಗೆ? ಯಾವುದು ಉಚಿತವಾಗಿರಲಿಲ್ಲ. ಆದರೆ ಬಸವಣ್ಣನ ಹತ್ತಿರ ಹೋದ್ರೆ ಜ್ಞಾನ ಸಿಗುತ್ತೈತಿ ಅಂತ ಖಚಿತತೆ ಇತ್ತು ಅವರಲ್ಲಿ. ಅದಕ್ಕೆ ಅವರೆಲ್ಲ ಬಂದಿದ್ರು. ಅದೆಲ್ಲ ಬಂದಿದ್ದು ಎದಕ್ಕೆ ಅಂದ್ರೆ ಒಂದಿಷ್ಟು ಒಳ್ಳೆಯ ವಿಚಾರಗಳಿಗಾಗಿ. ಈ ಬದುಕು ಬದಲಾವಣೆಯಾಗಬೇಕಾದ್ರೆ, ಬದುಕಿಗೆ ನೆಮ್ಮದಿ ಸಿಗಬೇಕಾದ್ರೆ, ಬದುಕಿಗೆ ಸಮಾಧಾನ ಇರಬೇಕಾದ್ರೆ ಸದ್ವಿಚಾರಗಳು ಬಹಳ ಮುಖ್ಯ. ಏನು ಹನ್ನೆರಡನೆಯ ಶತಮಾನ ಎಷ್ಟು ಅದ್ಭುತ. ಅಕ್ಕ ಚನ್ನ ಮಲ್ಲಿಕಾರ್ಜುನ ದೇವ, ನಿಮ್ಮ ನಗಲದ ಪೂಜೆ ಅನುವಾಯಿತ್ತೆನಗೆ. ನಾವು ಪೂಜೆ ಮಾಡ್ತೀವಿ, ಅಕ್ಕನೂ ಒಂದು ಪೂಜೆ ಮಾಡ್ತಾಳೆ. ನಮ್ಮ ಪೂಜೆಗೂ ಅಕ್ಕನ ಪೂಜೆಗೂ ಎಷ್ಟು ವ್ಯತ್ಯಾಸ ಐತಿ ಅಂದ್ರೆ, ಅಕ್ಕ ಅಂತಾಳೆ, ಚನ್ನ ಮಲ್ಲಿಕಾರ್ಜುನ ದೇವ ನಿಮ್ಮ ನಗಲದ ಪೂಜೆ ಅನುವಾಯಿತ್ತೆನಗೆ. ಅಕ್ಕಿ ನಮಗೆಲ್ಲ ಪ್ರಶ್ನೆ ಮಾಡ್ತಾಳೆ, ನಾವ್ ಎದಕ್ ಪೂಜೆ ಮಾಡ್ತೀವಿ ಅಂದ್ರೆ ಪುಣ್ಯ ಪಡ್ಕೋಬೇಕ್ರಿ, ಪೂಜೆ ಮಾಡಿದ್ರೆ ಪುಣ್ಯ ಬರ್ತೈತಿ ಅಂತ ನಾವೆಲ್ಲ ಅಂತೀವಿ. ಸುಮ್ಮನೆ ಸಾಮಾನ್ಯವಾಗಿ ಒಂದು ವಿಚಾರ ಮಾಡ್ರಿ, ವಿಮರ್ಶೆ ಮಾಡ್ರಿ, ಚಿಂತನೆ ಮಾಡ್ರಿ. ಇದೇನು ದೊಡ್ಡ ಪುಸ್ತಕ ಓದಿ ತಿಳ್ಕೊಳ್ಳುವಂಥದ್ದಲ್ಲ. ಯಾರು ಪೂಜಾ ಮಾಡ್ತಾರ ಅವರಿಗೆ ಪುಣ್ಯ ಬರುವುದಾದ್ರ, ಈಗ ನಾವು ಹೂವ ದೇವರಿಗೆ ಹೂವ ಏರಿಸಿ ಪೂಜಾ ಮಾಡಿದ್ರ ಪುಣ್ಯ ಬರ್ತೈತಿ ಅಂದ್ರೆ ಹೂವ ಏರಿಸಿದವನಿಗೆ ಪುಣ್ಯ ಬರೋದಿಲ್ಲ, ಹೂವ ಕೊಟ್ಟ ಬಳ್ಳಿಗೆ ಪುಣ್ಯ ಬರಬೇಕು. ಹೂವನೇ ಬಳ್ಳಿ ಕೊಟ್ಟಿದ್ದಿಲ್ಲ ಅಂದ್ರೆ ನೀನು ಎಲ್ಲಿ ಏರಿಸ್ತದೆ?
ಇಲ್ಲ, ನೀರಿನ ಅಭಿಷೇಕ ಮೀಸಲು ನೀರು ತಂದು ದೇವರಿಗೆ ಪೂಜಾ ಮಾಡ್ತೀನಿ ಅಂತಂದ್ರ ಆ ಪೂಜೆದ ಫಲ ಪುಣ್ಯ ನನಗೆ ಬರ್ಬೇಕಂದ್ರ ನೀರಿನ ಅಭಿಷೇಕ ಮಾಡಿದವನಿಗೆ ಪುಣ್ಯ ಬರಬೇಕಾಗಿಲ್ಲ, ನೀರು ಕೊಟ್ಟ ಕೆರೆ ಹಳ್ಳ ಬಾವಿಗಳಿಗೆ ಪುಣ್ಯ ಬರಬೇಕು. ಅವ ಹಿಡ್ಕೊಂಡು ನಿಂತಿದ್ದಿಲ್ಲ ಅಂದ್ರೆ ನೀ ಏನ್ ಪೂಜೆ ಮಾಡ್ತಿದ್ದೆಪ್ಪ, ಎದರಿಂದ ಪೂಜೆ ಮಾಡ್ತಿದ್ದೆ? ಇಲ್ಲ, ನಾನು ವಿಧ ವಿಧದ ಹಣ್ಣುಗಳಿಂದ ದೇವನನ್ನು ಪೂಜೆ ಮಾಡ್ತೀನಿ ಅಂತಂದ್ರ ಹಣ್ಣು ಕೊಟ್ಟವನಿಗೆ, ಹಣ್ಣಿನಿಂದ ಪೂಜೆ ಮಾಡಿದವನಿಗೆ ಫಲ ಬರ್ತೈತಂದ್ರ ನಿನಗೆ ಬರಬೇಕಾಗಿಲ್ಲ, ಹಣ್ಣು ಕೊಟ್ಟ ಗಿಡಕ್ಕೆ ಬರ್ಬೇಕು, ನಿನಗಲ್ಲ. ನೈವೇದ್ಯ ಹಿಡಿದ್ರೆ ನಿನಗೆ ಫಲ ಸಿಗತೈತಿ ಅಂದ್ರ ಬೆಳೆದ ಭೂಮಿ ತಾಯಿಗೆ ಪುಣ್ಯ ಬರಬೇಕೆ ಹೊರತು ನಿನಗಲ್ಲ. ಯಾಕಂದ್ರೆ ಭೂಮಿ ತಾಯಿ ಅನ್ನನ ಕೊಟ್ಟಿರದೆ ಇದ್ರೆ ನೀ ಏನು ನೈವೇದ್ಯ ಹಿಡಿತಿದ್ದೆಪ್ಪ, ಎಲ್ಲಿ ನೈವೇದ್ಯ ಹಿಡಿತಿದ್ದೆ? ಅದಕ್ಕೆ ಅಕ್ಕನ ಚಿಂತನೆ ಎಷ್ಟು ದೊಡ್ಡದು ಅಂದ್ರೆ ಪೂಜೆ ಜೀವನವನ್ನು ಬಿಟ್ಟು ಪೂಜೆ ಅಲ್ಲ. ಚನ್ನ ಮಲ್ಲಿಕಾರ್ಜುನ ದೇವ ನಿಮ್ಮ ನಗಲದ ಪೂಜೆ ಅನ್ನುವಾಯಿತ್ತೆನಗೆ. ನಿನಗೆ ಹೊರಗಿಟ್ಟು ನಾ ಪೂಜೆ ಮಾಡುವುದಿಲ್ಲ ದೇವನೇ, ನಿನ್ನನ್ನು ಎದೆಯೊಳಗೆ ಇಂಬಿಟ್ಟುಕೊಂಡು ನನ್ನ ಪೂಜೆ ನಡೀತದೆ. ಅಕ್ಕಿ ಅಂತಾಳೆ, ಸಜ್ಜನಳಾಗಿ ಮಜ್ಜನ ಕೆರವೆ, ಸಜ್ಜನಳಾಗಿ ಮಜ್ಜನ.